ದಳಸನೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘ ನಿಯಮಿತ ಈ ದಿನ ಅಧ್ಯಕ್ಷರ ಸ್ಥಾನಕ್ಕೆ ಖಾಲಿ ಇರುವ ಕುರಿತು ಚುನಾವಣೆ ಪ್ರಕ್ರಿಯೆದಂತೆ ಎಲ್ಲ ನಿರ್ದೇಶಕರ ಒಮ್ಮತದಿಂದ ಅವಿರೋಧವಾಗಿ ಆಯ್ಕೆ ನೂತನ ಗೌರವಾನ್ವಿತ ಅಧ್ಯಕ್ಷರು ವಳಗೇರನಹಳ್ಳಿ ಮುರಳೀರವರು ಎಂಬುದಾಗಿ ಸಂಬಂಧಪಟ್ಟ ಚುನಾವಣೆ ಅಧಿಕಾರಿಗಳು ಅಬೀದ್ ಹುಸೇನ್ ರವರು ಘೋಷಣೆ ಮಾಡಿದ್ರು. ಈ ಸಮಯದಲ್ಲಿ ಗೌರವಾನ್ವಿತ ಹಿರಿಯರು ದಳಸ್ನೂರು ಗೋಪಾಲಕೃಷ್ಣರವರು ಹಾಗೂ ಬಿ ಶ್ರೀನಿವಾಸ್ ಗೌಡ, ಅಭಿವೃದ್ಧಿಯ ಸಕ್ರಿಯ ನಿರ್ದೇಶಕರು ಶಶಿಕುಮಾರ್, ವಳಗೇರನಹಳ್ಳಿ ಮುರಳಿ, ರಾಮಕೃಷ್ಣ ರೆಡ್ಡಿ, ರಾಮಕೃಷ್ಣಗೌಡ, ಎಸ್ ಶಿವಾರೆಡ್ಡಿ, ವೀರಭದ್ರಸ್ವಾಮಿ, ನಾಗಭೂಷಣ್ ರೆಡ್ಡಿ, ನಿಸಾರ್ ಅಹ್ಮದ್, ಶ್ರೀರಾಮಪ್ಪ, ಈರಪ್ಪ, ಹಾಲಿ ಉಪಾಧ್ಯಕ್ಷರು ಶ್ಯಾಮಲಾ ಗೋಪಾಲ್ ರೆಡ್ಡಿ, ಮಂಜುಳಾ ಕೋವಣ್ಣ ಹಾಗೂ ಕಚೇರಿ ಕಾರ್ಯದರ್ಶಿ ಶ್ರೀನಾಥ್, ಸಿಬ್ಬಂದಿ ವರ್ಗದವರು, ಗ್ರಾಮದ ಮುಖಂಡರು, ಹಿರಿಯರು, ಈ ಭಾಗದ ಎಲ್ಲ ಜನಸಾಮಾನ್ಯರು, ಹೂವಳ್ಳಿ ಎಂ ಶ್ರೀನಿವಾಸ್, ನಾಗೇಶ್ ಪಾಳ್ಯ, ಗೋಪಾಲ್ ರೆಡ್ಡಿ, ಸಿಮೆಂಟ್ ರಮೇಶ್, ಕೆಆರ್ ನಾರಾಯಣಸ್ವಾಮಿ, ಬಂಗವಾದಿ ರವಿಕುಮಾರ್, ಮಾಜಿ ಅಧ್ಯಕ್ಷರು ನಾಗರಾಜ್ ಗೌಡ, ಬೈಚಪ್ಪ, ಆದಿನಾರಾಯಣ ಶೆಟ್ಟಿ, ನಾರಾಯಣಸ್ವಾಮಿ, ಗೋವಿಂದ ರೆಡ್ಡಿ, ಚಂದ್ರಾರೆಡ್ಡಿ, ಟಿ ರಾಮಪ್ಪ, ಬಂಗವಾದಿ ಕೃಷ್ಣಮೂರ್ತಿ ಹಾಗೂ ಈ ಸಂದರ್ಭದಲ್ಲಿ ಗೌರವಾನ್ವಿತ ದಳಸನೂರು ಗೋಪಾಲಕೃಷ್ಣ, ಊರಿನ ಗಣ್ಯರು, ನೂತನ ಅಧ್ಯಕ್ಷರು ಹಾಗೂ engineer Divya madam, Shantamani madam, ಎಲ್ಲ ಕುಟುಂಬಸ್ಥರು ಅವಿರೋಧವಾಗಿ ಆಯ್ಕೆಯಾಗಿರುವ ನೂತನ ಅಧ್ಯಕ್ಷರು ಸಹಕರಿಸಿದ ಎಲ್ಲರಿಗೂ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ದಳಸನೂರು ರೈತರ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಏನು ಇವತ್ತು ಒಂದು ಖಾಲಿಯಾಗಿರ್ತಕ್ಕಂಥ ಅಧ್ಯಕ್ಷರ ಚುನಾವಣೆಯಲ್ಲಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡತಕ್ಕಂಥ ನಮ್ಮ ನೆಚ್ಚಿನ ನಾಯಕರು ಹಾಗೂ ಮಾಜಿ ಮಾವು ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು ಆಗಿರ್ತಕ್ಕಂಥ ಎಲ್ ಗೋಪಾಲಕೃಷ್ಣರವರು ಒಂದು ಸಾಮಾಜಿಕ ನ್ಯಾಯಕ್ಕೆ ಹಾಗೂ ತತ್ವ ಸಿದ್ಧಾಂತಕ್ಕೆ ಒತ್ತು ಕೊಟ್ಟು ನನ್ನ ಒಂದು ಹಿಂದುಳಿದ ವರ್ಗದವರ ಒಬ್ಬ ಸಾಮಾನ್ಯ ಪ್ರಜೆಯನ್ನು ಅಧ್ಯಕ್ಷರ ಸ್ಥಾನಕ್ಕೆ ಏರಿಸಿರತಕ್ಕಂಥ ಅವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಎಲ್ಲ ನನ್ನ ಸಹಪಾಠಿಗಳಾದಂಥ ನಿರ್ದೇಶಕರು ಏನಿದ್ದಾರೆ ಅವರೆಲ್ಲರೂ ಸಹ ಒಮ್ಮತವಾಗಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರೆ. ಯಾವುದೇ ಒಂದು ಒಂದು ಚೂರು ಭಿನ್ನಾಭಿಪ್ರಾಯ ಇಲ್ಲದೆ ನಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಿರ್ತಕ್ಕಂಥಕ್ಕೆ ಅವರೆಲ್ಲರೂ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಭಾಗದ ಎಲ್ಲ ಮುಖಂಡರು, ನಾಯಕರುಗಳು, ಕಸ್ಬಾದ ಎಲ್ಲ ಗ್ರಾಮಗಳ ಕಾರ್ಯಕರ್ತರು ಎಲ್ಲರೂ ಬಂದು ನನ್ನನ್ನು ಈ ಸ್ಥಾನಕ್ಕೆ ಸಹಕರಿಸಿದ್ದಕ್ಕೆ ಅವರೆಲ್ಲರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಸರ್, ತಮ್ಮಲ್ಲಿ ಒಂದು ಮಾತು. ಈ ದಿನ ಶ್ರೀನಿವಾಸಪುರ ತಾಲೂಕು ವ್ಯಾಪ್ತಿ ದಳಸನೂರು ಒಂದು ಬಸವ ಸೊಸೈಟಿಗೆ ನೂತನ ಅವಿರೋಧವಾಗಿ ನಿರ್ದೇಶಕರಾಗಿರಲ್ಲ, ತಮ್ಮ ಅಧಿಕಾರ ಅವಧಿನಲ್ಲಿ ಸಮಸ್ತ ಜನತೆಗೆ ಪಕ್ಷ ಭೇದ ಮರೆತು ತಮ್ಮ ಅಭಿವೃದ್ಧಿಯ ಯಾವ ರೀತಿ ಒಂದು ಸರ್ಕಾರ ಸವಲತ್ತಾಗಬೇಕು, ಜನಸಾಮಾನ್ಯರ ಕೆಲಸಗಳ ಯಾವ ರೀತಿ ತಮ್ಮ ಅಭಿವೃದ್ಧಿಗೆ ಸಹಕಾರ ಸಾಥ್ ನೀಡ್ತಾರೆ?
ನಾನು ನಿರ್ದೇಶಕನಾಗಿ ಮೂರನೇ ವರ್ಷ, ಹತ್ರ ಹತ್ರ 2 ತಿಂಗಳು ಬಾಕಿ ಇದೆ. ಈಗ ನನ್ನನ್ನು ಒಂದು ಅಧ್ಯಕ್ಷ ಸ್ಥಾನಕ್ಕೆ ಕುಳಿಸಿರೋದ್ರಿಂದ ನನ್ನ ಮುಖಂಡರಾದಂಥ ಗೋಪಾಲಕೃಷ್ಣರವರು, ನಮ್ಮ ಮಾಜಿ ಅಧ್ಯಕ್ಷರುಗಳು ಏನು ಇವಾಗ ಆಡಳಿತ ನಡ್ಸ್ಕೊಂಡ್ಬಂದಿದ್ದಾರೆ, ಅವರ ಒಂದು ಮಾರ್ಗದರ್ಶನ ತಗೊಳ್ತೀನಿ. ಅವರ ಮಾರ್ಗದರ್ಶನದಲ್ಲಿ ಏನು ಇವತ್ತು ನಮ್ಮ ಸೊಸೈಟಿ ತುಂಬ ಕೆಳಮಟ್ಟಕ್ಕೆ ಬಂದ್ಬಿಟ್ಟಿದೆ. ಇನ್ನೇನು ಅದು ಮುಚ್ಚುವಂಥ ಪರಿಸ್ಥಿತಿಯಲ್ಲಿ ನಮ್ಮ ಆಡಳಿತ ಮಂಡಳಿಯಲ್ಲಿ ನಮ್ಮ ಸೊಸೈಟಿ ಇರೋದ್ರಿಂದ ಅದನ್ನು ಯಾವ ರೀತಿ ಮೇಲಕ್ಕೆ ಎತ್ತಬೇಕು ಅನ್ನೋದೊಂದು ನನ್ನ ಒಂದು ಚಿಂತೆ ಇರೋದ್ರಿಂದ ಅದನ್ನು ನಮ್ಮ ನಾಯಕರ ಒಂದು ಮಾರ್ಗದರ್ಶನ ತಗೊಂಡು ಅದನ್ನು ಯಾವ ರೀತಿ ಬೆಳೆಸಬೇಕು ಅನ್ನೋದನ್ನ ನಾನು ಇದು ಮಾಡಿ ಬೆಳೆಸೋಕ್ಕೆ ತುಂಬ ಪ್ರಯತ್ನ ಮಾಡ್ತೀನಿ.
Thank you.
Okay sir.
Madam.
ದಳಸನೂರು society ಸಂಘದ ಅಧ್ಯಕ್ಷರನ್ನಾಗಿ ನಮ್ಮ ಪತಿಯವರನ್ನು ಆಯ್ಕೆ ಮಾಡಿರುವುದಕ್ಕಾಗಿ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಎಲ್ಲ ಮುಖಂಡರಿಗೂ ನನ್ನ ಧನ್ಯವಾದಗಳು. ನನ್ನ ಹೆಸರು ಶಾಂತಮಣಿ ಅಂತ.
Thank you.
ಒಂದು ಸಂಘ ಇವಾಗ ಯಾವ ಯಾವ ಪರಿಸ್ಥಿತಿಯಲ್ಲಿದೆ ಅಂತಂದರೆ ತುಂಬ ಅದು ಹೇಳ್ಕೊಳಕ್ಕಾಗಲ್ಲ, ಅಂಥ ಕ್ಷೀಣ ಪರಿಸ್ಥಿತಿಯಲ್ಲಿದೆ. ಅಂಥ ಒಂದು ಪರಿಸ್ಥಿತಿಯಲ್ಲಿ ನನ್ನನ್ನು ಅಧ್ಯಕ್ಷನಾಗಿ ಮಾಡಿದ್ದಾರೆ. ಆದರೂ ಸಹ ನನ್ನ ಶಕ್ತಿ ಮೀರಿ ಇದಕ್ಕೆ ಯಾವ ಥರ ಬುನಾದಿ ಹಾಕಿ ಯಾವ ಥರ ಮುಂದೆ ನಡೆಸ್ಕೊಂಡು ಹೋಗಬೇಕು ಅಂತ ನಮ್ಮ ನಾಯಕರ ಒಂದು ಮಾರ್ಗದರ್ಶನದಲ್ಲಿ, ನಮ್ಮ ಮಾಜಿ ಅಧ್ಯಕ್ಷರುಗಳ ಒಂದು ಅವರ ಒಂದು ಮಾರ್ಗದರ್ಶನ ತಗೊಂಡು ನಾನು ಅದನ್ನು ಮುಂದುವರಿಸ್ಕೊಂಡು ಹೋಗ್ತೀನಿ ಅಂತ ಅವ್ರಿಗೆಲ್ಲ ನನ್ನ ಒಂದು ಮಾತನ್ನು ಕೊಡ್ತಾ, ಯಾವುದೇ ರೀತಿಯ ಕಳಂಕ ಬರದೆ ಈ ಒಂದು ಸಂಘದಲ್ಲಿ ನಾನು ನಡ್ಸ್ಕೊಂಡು ಹೋಗ್ತೀನಿ ಅಂತೇಳಿ ಅವ್ರಿಗೆ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಏನು ಖಾಲಿಯಾಗಿರ್ತಕ್ಕಂಥ ಅಧ್ಯಕ್ಷರ ಒಂದು ಚುನಾವಣೆಯಲ್ಲಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರು ಹಾಗೂ ಮಾಜಿ ಮಾವು ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾದಂಥ ಶ್ರೀಯುತ ಗೋಪಾಲಕೃಷ್ಣಣ್ಣವರ ಒಂದು ಸಹಕಾರದಿಂದ ಅವರು ಒಂದು ಸಾಮಾಜಿಕ ನ್ಯಾಯ ತತ್ವ ಸಿದ್ಧಾಂತಕ್ಕೆ ಒಗ್ಗೂಡಿ ಒಬ್ಬ ಹಿಂದುಳಿದ ವರ್ಗದ ನನ್ನನ್ನು ಈ ದಿನ ಇವತ್ತು ಅವರು ಮಾಡಿದ್ದಾರೆ ಅಂದರೆ ತಮಾಷೆ ವಿಷಯ ಅಲ್ಲ. ಅದಕ್ಕೆ ಅವರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ
ಮತ್ತು ಅದೇ ರೀತಿ ನಮ್ಮ ಆಡಳಿತ ಮಂಡಳಿ ನಿರ್ದೇಶಕರಾದಂಥ ಎಲ್ಲರೂ ನಮಗೆ ಸಹಕಾರದಿಂದ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡೋದಕ್ಕೆ ಎಲ್ಲರೂ ಸಹಕಾರ ಮಾಡಿದ್ದಾರೆ. ನಮ್ಮ ನಿರ್ದೇಶಕ ಎಲ್ರಿಗೂ ಸಹ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಆ ಭಾಗದ ಎಲ್ಲ ನಾಯಕರು, ಕಾರ್ಯಕರ್ತರು ಎಲ್ಲರೂ ನನಗೆ ಸಹಕಾರ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕ್ಕೆ ಎಲ್ಲರೂ ಆಗಮಿಸಿ ಇದು ಮಾಡಿದ್ದಾರೆ. ಅವ್ರಿಗೂ ಸಹ ಎಲ್ರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ನೋಡಿ, ಈಗ ದಳಸನೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘ, ಶ್ರೀನಿವಾಸಪುರ ತಾಲೂಕು, ಇದರ ಅಧ್ಯಕ್ಷರ ರಾಜೀನಾಮೆಯಿಂದ ಖಾಲಿ ಆಗಿರುವ ಸ್ಥಾನಕ್ಕೆ ಚುನಾವಣೆಗಾಗಿ ಇವತ್ತಿನ ಸಭೆ ಕರೆದಿದ್ದೀವಿ. ನಿಗದಿತ ಸಮಯದಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಒಂದೇ ನಾಮಪತ್ರ ಸಲ್ಲಿಸಲಾಗಿದ್ದು, ಅವ್ರು ಯಾರಂದರೆ ಶ್ರೀ ಮುರಳಿ ಅವರು ನಾಮಪತ್ರ ಸಲ್ಲಿಸಿದ್ದು. ಸೂಚಕರಾಗಿ ಶ್ರೀ SD Veerabhadra ಸ್ವಾಮಿಯವರು ಮತ್ತು ಅನುಮೋದಕರಾಗಿ ರಾಮಕೃಷ್ಣ ರೆಡ್ಡಿ ಅವರು ಸಹಿ ಮಾಡಿರುತ್ತಾರೆ. ನಾಮಪತ್ರ ಕ್ರಮಬದ್ಧವಾಗಿರೋದ್ರಿಂದ ಮತ್ತು ಒಂದೇ ಇರೋದ್ರಿಂದ ಏಕ ಅಭ್ಯರ್ಥಿ ಆಗಿರುವಂಥ ಶ್ರೀ ಮುರಳಿ, ತಂದೆ ಹೆಸರು ಮುನಿಸ್ವಾಮಿ, ಒಳಗೇರ್ನಹಳ್ಳಿ ಗ್ರಾಮ, ಇವರು ಈ ಸಂಘದ ಅಧ್ಯಕ್ಷರಾಗಿ ಬಾಕಿ ಇರುವ ಆಡಳಿತ ಮಂಡಳಿ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ.
ಹಾಂ, ಸರಿ ಸರ್.
ಓಕೆ.
ಹಿರಿಯರಿಗೆ ಗೋಪಾಲ್ ಕೃಷ್ಣ ಅವರು ಇರ್ಬೋದು, ಬೇರೆಯವರು ಇರ್ಬೋದು, ದೊಡ್ಡವರಿಗೆಲ್ಲ ಗೌರವ ಕೊಟ್ಟು ಈ ಒಂದು ಎಲೆಕ್ಷನ್ ನಡೆಯೋದು ಬೇಡ ಅಂತೇಳಿ ಒಂದೇ ಮಾತು ಮೇಲೆ ಮುರಳಿಯವರು, ನನ್ನ ಸ್ನೇಹಿತರಾದಂಥ ಮುರಳಿಯವ್ರನ್ನ ಆಯ್ಕೆ ಮಾಡಿ ಅವಿರುದ್ಧವಾಗಿ ಆಯ್ಕೆ ಮಾಡಿದ್ದಾರೆ. ಇವರೆಲ್ಲರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅವರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಆಮೇಲೆ ಏನಾದರೂ ಒಂದು ಅವರು ಒಂದು ಉನ್ನತ ಒಂದು ಕಾರ್ಯಕ್ರಮಗಳನ್ನು ಮಾಡಿ ಅವರು ಮುರಳಿಯವರು ಇದ್ರಪ್ಪ, ಮಾಡಿದ್ರಪ್ಪ ಅನ್ನೋ ಒಂದು ಹೆಸರು ತಗೋಬೇಕು ಅಂತ ಅವರಲ್ಲಿ ಸಹ ನಾನು ನಮ್ಮ ಸ್ನೇಹಿತರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಒಳ್ಳೆಯ ಒಂದು ಯಾವಾಗಲೂ ಅವರು ಸೊಸೈಟಿಗೆ ಬಂದು ಇಲ್ಲಿ ಅತಿ ಹೆಚ್ಚು ಶೇರ್ಗಳು, ಮೊದಲನೇದು ಶೇರ್ಗಳು ಕಟ್ಟಿಸ್ಬೇಕು. ನಮ್ಮ ಸ್ನೇಹಿತರಿದ್ದಾರಲ್ಲ ಅವರು, ಮುರಳಿಯವರು ಅಧ್ಯಕ್ಷರಾಗಿರೋರು, ಶೇರ್ಗಳು ಕಟ್ಟಿಸಿ ಸೊಸೈಟಿನ ಮುಂದುವರಿಸಬೇಕು ಅಂತ ನಾನು ಇಲ್ಲಿ ಅವರಲ್ಲಿ ಮನವಿ ಮಾಡುತ್ತಾ ಎರಡು ಮಾತನ್ನು ಮಾತನಾಡ್ಕೊಂತ.
ಎಲ್ಲರೂ ಸಹ ಆಡಳಿತ ಮಂಡಳಿಯ ನಿರ್ದೇಶಕರು ಕೈ ಜೋಡಿಸ್ಬೇಕು. ಮಾಡ್ತಕ್ಕಂಥ ಕಾರ್ಯಕ್ರಮಗಳೇನು, ಏನೇನು ಚಟುವಟಿಕೆಗಳು ನಡೀತಾ ಇದೆ, ಇನ್ನು ಏನೆಲ್ಲ ಮಾಡಬಹುದು ಅಂತಕ್ಕಂಥ ವಿಚಾರಗಳನ್ನು ಅವರು ಮನಗೊಂಡು ಆ ಕಾಲ ಕಾಲಕ್ಕೆ ಆ ಸಮಯಕ್ಕೆ ತಕ್ಕಂಗೆ ಏನೆಲ್ಲ ಮಾಡ್ಬೋದು ಅನ್ನೋದ್ರ ಬಗ್ಗೆ ಅವರು ಮಾಡಿ ಈ ನಮ್ಮ ಭಾಗದ ಜನರಿಗೆ ಒಳ್ಳೆಯದನ್ನು ಮಾಡಲಿ. ಇದರಿಂದ ಬಹಳಷ್ಟು ನಮ್ಮ ಭಾಗದ ಬೆಳೆಗಾರರಿಗೆ, ರೈತರಿಗೆ, ಎಲ್ಲ ಸಾರ್ವಜನಿಕ ಬಂಧುಗಳಿಗೆ, ವಿಶೇಷವಾಗಿ ರೈತರಿಗೆ ಇಲ್ಲಿ ಇದರಿಂದ ಈ ಸಂಘದಿಂದ ಸಹಾಯ ಮಾಡಬಹುದು. ಅದನ್ನು ಮಾಡ್ತಾರೆ ಅಂತೇಳಿ ಕೂಡ ನಾವೆಲ್ಲ ಭಾವಿಸ್ತಾ ಅವ್ರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಭಾಳ ದಿವಸಗಳಿಂದ ಮುರಳೀರವರು ಈ ಸಂಘದಲ್ಲಿ ನಿರ್ದೇಶಕರಾಗಬೇಕು ಅಂತೇಳಿ ಸುಮಾರು 15 ವರ್ಷ 20 ವರ್ಷಗಳ ಕೆಳಗೇನೆ ನಿರ್ದೇಶಕರಾಗಬೇಕು ಅಂತೇಳಿ ಕೋರಿಕೆಯನ್ನು ಇಟ್ಟು ಮನವಿಯನ್ನು ಇಟ್ಟಿದ್ದು, ಪ್ರಯತ್ನವನ್ನು ಪಟ್ಟರು. ಆದರೆ ಕಾಲಾವಕಾಶ ಕೂಡಿ ಬರಲಿಲ್ಲ. ಎಲ್ಲಕ್ಕೂ ಕೂಡ ಕಾಲವೇ ನಿರ್ಣಯ ಅಂತ ಹೇಳ್ದಂಗೆ ಸಮಯ, ತಾಳ್ಮೆ ಅಂತಕ್ಕಂಥದ್ದು ಭಾಳ ಮುಖ್ಯ. ಪ್ರಯತ್ನ ಇರಬೇಕು. ಪ್ರಯತ್ನ ಇದ್ದ ಮಾತ್ರಕ್ಕೆ ಅದು ಆ ಥರ ಅಂತಾಗಲಿ ಅಥವಾ ಬೇರೆ ಏನೋ ಇನ್ನೇನೋ ಅವರು ದುಡುಕ್ತಾ ಇದ್ದಾರೆ ಅಂತಕ್ಕಂಥದ್ದಲ್ಲ ನಾವು ಭಾವಿಸಬಾರ್ದು. ಪ್ರಯತ್ನ ಇಲ್ಲದೆ ಯಾವುದೂ ಆಗೋದಿಲ್ಲ. ಆದ್ದರಿಂದ ಅವ್ರ ಪ್ರಯತ್ನ ಒಳ್ಳೆಯದಾಗಿದೆ, ಅವರಿಗೆ ಒಳ್ಳೆಯದಾಗಲಿ. ಒಂದೇ ಅವಧಿಗೆ ನಿರ್ದೇಶಕರು ಮತ್ತು ಇದೇ ಅವಧಿನಲ್ಲೇ ಅಧ್ಯಕ್ಷರು ಸಹ ಅವರು ಆಯ್ಕೆ ಆಗಿರೋದ್ರಿಂದ ಅವರಿಗೆ ಎಲ್ಲ ರೀತಿಯಲ್ಲಿ ಅವರಿಗೆ ನಮ್ಮಿಂದ ಸಹಕಾರ ಇರುತ್ತೆ. ನೀವು ಸಹ ಆಡಳಿತ ಮಂಡಳಿ ನಿರ್ದೇಶಕರು ಸಹ ಅವರಿಗೆ ಎಲ್ಲ ರೀತಿಯಲ್ಲಿ ಸಹಕಾರ ಕೊಡಬೇಕು. ಅವರು ಅಧ್ಯಕ್ಷರಾಗಿ ಆಡಳಿತ ಮಂಡಳಿಯ ನಿರ್ದೇಶಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಏನೆಲ್ಲ ಅವರಿಗೆ ಆಲೋಚನೆ ಏನೆಲ್ಲ ಮಾಡಬಹುದು ಅಂತಕ್ಕಂಥ ಆಲೋಚನೆಗಳು ಬರ್ತವೆ, ಅವುಗಳನ್ನು ಅವರ ನಿರ್ದೇಶಕರ ಹತ್ರ ಹಂಚ್ಕೊಂಡು ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತು ಒಂದು ಒಳ್ಳೆಯ ನಮ್ಮೆಲ್ಲರ ಒಂದು ಒಳ್ಳೆಯ ದಿನ ನಮಗೆ ಇವತ್ತು ಈ ಕಾರ್ಯಕ್ರಮಗಳು ಇವೆಲ್ಲ ಭಾಳ ಸುಸೂತ್ರವಾಗಿ ನಡೆಸ್ಕೊಟ್ಟೋದಕ್ಕೆ ಎಲ್ಲರೂ ಇಲ್ಲಿ ಬಂದಿರತಕ್ಕಂಥವ್ರು ಸಹಕರಿಸಿದ್ದಕ್ಕೆ ನಿಮಗೆಲ್ರಿಗೂ ಸಹ ನನ್ನ ಧನ್ಯವಾದಗಳನ್ನು, ನಮಸ್ಕಾರಗಳನ್ನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ದಳಸನೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ವ್ಯಾಪ್ತಿಯ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತ ಬಂಧುಗಳೇ, ಸಾರ್ವಜನಿಕ ಬಂಧುಗಳೇ, ಈ ಆಡ ಅಧ್ಯಕ್ಷರೇ, ನಿರ್ದೇಶಕರುಗಳೇ, ಪತ್ರಕರ್ತ ಮಿತ್ರರೇ, ಇವತ್ತು ಈ ದಳಸನೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷರ ಚುನಾವಣೆಯ ದಿನಾಂಕ ಇವತ್ತು ಚುನಾವಣಾಧಿಕಾರಿಗಳಾದಂಥ ಕೋಲಾರ ಜಿಲ್ಲೆಯ ಸಹಾಯಕ ನಿಬಂಧಕರು, ಸಹಕಾರ ಸಂಘಗಳ ಕಚೇರಿಯ ಅಧಿಕಾರಿಗಳಾದಂಥ ಅಬೀದ್ ಹುಸೇನ್ ಅವರು ಚುನಾವಣಾಧಿಕಾರಿಗಳಾಗಿ ಇವತ್ತು ಸುಸೂತ್ರವಾಗಿ ಸಂಘದ ಅಧ್ಯಕ್ಷರ ಆಯ್ಕೆಯನ್ನು ನಡೆಸಿಕೊಟ್ಟಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಎಲ್ಲ ಮಂಡಳಿಯ ನಿರ್ದೇಶಕರು ನಿರ್ಗಮಿತ ಅಧ್ಯಕ್ಷರಾದಂಥ ಗಾಂಡ್ಲಹಳ್ಳಿ ಶಶಿಕುಮಾರ್ ಅವರು ನಮ್ಮ ಪಕ್ಷದ ಒಪ್ಪಂದದಂತೆ ಅವರು ರಾಜೀನಾಮೆ ಕೊಟ್ಟು ತೆರವಾದಂಥ ಸ್ಥಾನಕ್ಕೆ ಇವತ್ತು ಮುಂದಿನ 2 ವರ್ಷದ 2 ತಿಂಗಳ ಅವಧಿಗೆ ಅಧ್ಯಕ್ಷರನ್ನು ಆಯ್ಕೆ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಬಹಳ ಅಚ್ಚುಕಟ್ಟಾಗಿ, ಬಹಳ ಕ್ರಮಬದ್ಧವಾಗಿ, ಸುಸೂತ್ರವಾಗಿ, ಬಹಳ ಒಗ್ಗಟ್ಟಾಗಿ, ಬಹಳ ಸಾಮರಸ್ಯದಿಂದ ನಡ್ಕೊಂಡು ಬಂದಿದ್ದಕ್ಕೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ
ಮುಂದೆ ಅವರು ಇದು ಹೇಳಿದಾಗೆ ರೈತರ ಸೇವಾ ಸಹಕಾರ ಸಂಘ, ರೈತರಿಗೋಸ್ಕರ ನಾವೇನು ಮಾಡೋಕ್ಕಾಗತ್ತೆ ಅಂತ ಆಲೋಚನೆ ಮಾಡಿ ರೈತರಿಗೆ ಒಳ್ಳೆಯದನ್ನು ಮಾಡಲಿ, ಅವರು ಮುಂದೆ ಅವರು ಹೆಸರು ಮಾಡಲಿ ಅನ್ನೋದೇ ನಮ್ಮ ಒಂದು ಸದುದ್ದೇಶ.
ಹಾಗೂ ರೈತರ ಸೇವಾ ಸಹಕಾರದ ಇವತ್ತೇನು ಅಧ್ಯಕ್ಷ ಚುನಾವಣೆಯಲ್ಲಿ ಅವಿರೋಧ ಆಯ್ಕೆ ಆದಂಥ ಒಳಗೇನಹಳ್ಳಿಯ ಮುರಳಿ ಅವರಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳು ಹೇಳ್ತಾ.
ಸರ್, ಬಿಲ್ ಕಟ್ಟಿಲ್ಲ, 15th ಬಿಲ್ ಇದೆ ಅಂತೇಳಿ ರಾಜಪ್ಪ ರೆಡ್ಡಿ ಅಂತ ಉಪಾಧ್ಯಕ್ಷರು ಕೂತ್ಕೊಂಡ್ರಾ? ಕರಿಯಪ್ಪ.
ಹಾಂ, ಶಶಿ ಕೈಲಿ ಇದು ಸ್ವಲ್ಪ.
ಎಲ್ಲ ರಾಜಕಾರಣಿಗಳು ಸಹ ಅವರ ಇತಿಹಾಸ, ಅವರ ಚರಿತ್ರೆ, ಅವ್ರ ಹಿನ್ನೆಲೆ ತಿಳ್ಕೊಂಡ್ರೆ
ಬಾಲಾಜಿ.
86, 87.
ಮುರಳಿ, ನಾರಾಯಣಸ್ವಾಮಿ.
ಒಂದು ವರ್ಷ 6 ತಿಂಗಳು, 2 ತಿಂಗಳು. ಅಬ್ದುಲ್ ಕರೀಂ ಸಾಬ್. ಮಾಡಬೇಕು. ಒಳ್ಳೇದಾಗ್ಲಪ್ಪ, ನಾವು ಮಾಡೋ ಕೆಲಸ.